ಹೊರನಾಡುಗಳೊಂದಿಗೆ ಕನ್ನಡದ ಹಬ್ಬವು, ಹೊರನಾಡುಗಳೊಂದಿಗೆ ಕನ್ನಡದ ಹಬ್ಬವು, ಗಡಿನಾಡು ಎಂದರೆ ಕಡಿಮಿಲ್ಲ ಕನ್ನಡಕ್ಕೆ, ಹೊರನಾಡು ಎಂದರೆ ಕಡಿಮಿಲ್ಲ ಕನ್ನಡಕ್ಕೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಗಡಿಗನ್ನಡಂ ಏಳ್ಗೆ, ಗಡಿಗನ್ನಡಂ ಏಳ್ಗೆ. ಪರಮ ಗುರುವರಿಯ ಸಿದ್ಧಲಿಂಗ ಜಗದ್ವಂದ್ಯರನ್ನು ಮತ್ತು ಗಡಿನಾಡ ತಪಸ್ವಿ ಚನ್ನಬಸವ ಯತಿವರೇಣ್ಯರನ್ನು ಗುರುವರ್ಯರು ತೀರ್ಥಸ್ವರೂಪರಾಗಿರ್ತಕ್ಕಂತಹ ಎನ್ನ ಪರಮಾರಾಧ್ಯರು ತ್ರಿಭಾಷಾ ಪಂಡಿತರಾಗಿರ್ತಕ್ಕಂತಹ ಶರಣ ದೊಡ್ಡಯ್ಯಪ್ಪಗಳವರನ್ನು ಸ್ಮರಿಸಿ ಹೊರನಾಡ ಕನ್ನಡ ಸಂಘಗಳ ಒಂಬತ್ತನೆಯ ಮಹಾಮೇಳವನ್ನು ಆಯೋಜಿಸಿರ್ತಕ್ಕಂತಹ Dharwad ದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ಪೂಜ್ಯಶ್ರೀ ಚಂದ್ರಕಾಂತ್ ಬೆಲ್ಲದ್ ಅವರೇ, ಹಾಗೆಯೇ ಪ್ರಧಾನ ಕಾರ್ಯದರ್ಶಿಗಳಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಆಯೋಜಿಸಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಶಂಕರಣ್ಣ ಹಲಗತ್ತಿಯವರು, ಅಷ್ಟೇ ಅಲ್ಲ ಅವರ ಜೊತೆಗೆ ಅನೇಕ ಸಿಬ್ಬಂದಿ, ಪದಾಧಿಕಾರಿಗಳು, ಅಷ್ಟೇ ಅಲ್ಲ ಕರ್ನೂಲ್, ಅನಂತಪುರ್ ಜಿಲ್ಲೆಗಳಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳ ಅಧ್ಯಕ್ಷರಾದಿಯಾಗಿ ಎಲ್ಲ ಪದಾಧಿಕಾರಿಗಳು, ವಿವಿಧ ರಾಜ್ಯ ಬೇರೆ ಬೇರೆ ರಾಜ್ಯಗಳಿಂದ, ಗೋವಾದಿಂದ, ಹೈದರಾಬಾದ್ನಿಂದ ಬಂದಿರತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರ ಇದ್ದಾರೆ. ಹಾಗೆಯೇ ಕವಿವರ್ಯರು ಇದ್ದಾರೆ ಅವರು ಕೂಡ. ಅಷ್ಟೇ ಅಲ್ಲ, ಅಭಿಮಾನಿ ನಮ್ಮೆಲ್ಲರ ಈ ಭಾಗದ ಅಣ್ಣ ತಮ್ಮಂದಿರೇ, ಡಿವಿಷನ್ನಿನ ಸಕಲ ಕನ್ನಡದ ಸದಭಿಮಾನಿಗಳು ಮತ್ತು ಶಿಕ್ಷಕರು, ಪತ್ರಿಕಾ ಮಾಧ್ಯಮದ ಗೋಷ್ಠಿಯ ಎಲ್ಲ ಮಿತ್ರರು, ಇವರೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣೆಂದು ಪ್ರಥಮದಲ್ಲಿ ಆದವಾನಿಯ ಇತಿಹಾಸದಲ್ಲಿ ಈ ಎರಡೂ ದಿನಗಳು ಸುವರ್ಣ ಅಕ್ಷರಗಳಿಂದ ಬರೆಯುವ ಪ್ರೇರಣೆ ಮಾಡಿರ್ತಕ್ಕಂಥದ್ದು Dharwad ದ ಕರ್ನಾಟಕ ಸಂಘದವರು ಅಂತಕ್ಕಂಥದ್ದು ಪ್ರಥಮವಾಗಿ ಅವರನ್ನು ವಂದಿಸ್ತಾ ಇದ್ದೇನೆ. ಅದ್ದೂರಿಯಾಗಿ ಮಾತ್ರವಲ್ಲ, ಅರ್ಥಪೂರ್ಣವಾಗಿ ಅರ್ಥಪೂರ್ಣವಾಗಿ ಈ ಎಲ್ಲ ಗೋಷ್ಠಿಗಳನ್ನು ನಿರ್ವಹಿಸಿರ್ತಕ್ಕಂಥದ್ದು ಸಣ್ಣ ಮಾತಲ್ಲ. ಅಂಥದ್ದನ್ನು ನಿರ್ವಹಿಸಿಕೊಂಡು ಹೋಗ್ತಕ್ಕಂಥವ್ರು ಏನಿದಾರೋ ನಿಜವಾಗ್ಲೂ ನನಗನ್ನಿಸ್ತಾ ಇದೆ, ನಾವು ಒಂದು ಹೆಜ್ಜೆ ನಾವು ಒಂದು ಹೆಜ್ಜೆ ಭಗವಂತನ ಕಡೆಗೆ ಹೋದರೆ ಭಗವಂತ ಒಂಬತ್ತು ಹೆಜ್ಜೆ ನಮ್ಮ ಕಡೆಗೆ ಬರ್ತಾನೆ. ಅಂದ್ರೆ ಅರ್ಥ ನಿಮಗಾಗಿರ್ಬೇಕು, ಈ ಭಾಗದ ಕನ್ನಡಿಗರೆಲ್ಲ ಕೂಡಿಕೊಂಡು ಒಂದು ಹೆಜ್ಜೆ ಮುಂದೆ ಹೋಗಿದ್ದೇವೆ, ನಾವು ಮಾಡುತ್ತೇವೆ ಈ ಕಾರ್ಯಕ್ರಮ ಅಂತಕ್ಕಂಥದ್ದನ್ನ ಕಂಕಣ ಕಟ್ಟಿಕೊಂಡರು. ಅದರ ಜೊತೆಗೆ ಒಂಬತ್ತು ಹೆಜ್ಜೆ ಬಂದವರು Dharwad ದ ಸಂಘದವರು ಅಂತಕ್ಕಂಥದ್ದು ಇಲ್ಲಿ ಮತ್ತೆ ಮತ್ತೆ ಸ್ಮರಿಸಿ, ಮಹಾಶಯರೇ, ನಿಮ್ಮಲ್ಲಿ ಕವಿಗಳಾರು ಅಂತ, ನಿಮ್ಮಲ್ಲಿ ಕವಿಗಳಾರು ಅಂತ ಈ ಪ್ರಶ್ನೆ ನನ್ನದಲ್ಲ, ಈ ಪ್ರಶ್ನೆ ನನ್ನದಲ್ಲ. ಕನ್ನಡ ರಮಾರಮಣ, ಕನ್ನಡ ರಮಾರಮಣ ಅಷ್ಟೇ ಅಲ್ಲ, ಆಂಧ್ರ ಭೋಜ ನೀವು ಊಹಿಸಿರ್ಬೇಕು. ಕನ್ನಡ ರಮಾರಮಣ ಆಂಧ್ರ ಭೋಜ ಶ್ರೀಕೃಷ್ಣ ದೇವರಾಯ ತನ್ನ ಆಸ್ಥಾನದಲ್ಲಿ ಪಂಡಿತರನ್ನು ಕೂಡಿಸಿಕೊಂಡು ಇಲ್ಲಿ ಯಾರು ಕವಿಗಳಂತ ಕೇಳ್ತಾ ಇದ್ದಾನಂತೆ. ಕವಿಗಳಾರು ಇಲ್ಲ ಅಂತಂದಾಗ ನಾನು ನಾನು ಅಂತೇಳಿ ಕವಿ ಆಸ್ಥಾನದಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಎದ್ದು ನಿಂತರು. ನಿಮಗೆ ಗೊತ್ತಿರಬೇಕು, ನಿಮಗೆ ಗೊತ್ತಿರಬೇಕು, ತೆನಾಲಿ ರಾಮಕೃಷ್ಣ ಮಾತ್ರ ಸುಮ್ಮನೆ ಗುಮ್ಮನಂತೆ ಕುಂತ್ಕೊಂಡಿದ್ದ ಅಂತಾನೆ. ಸುಮ್ಮನೆ ಕುಂತ್ಕೊಂಡ್ಬಿಟ್ಟಾನ, ಅಲ್ಲೇ ವಿಶೇಷ ಇರೋದು. ಕುಂತ್ಕೊಂಡಾಗ ಶ್ರೀಕೃಷ್ಣ ದೇವರಾಯ ಕೇಳಿದ, ನೀ ಕವಿಯಲ್ಲೇನ್, ನೀನು ಕವಿಯಲ್ಲೇನ್ ಅಂದಾಗ, ಎಲ್ಲರೂ ನಾವು ಕವಿಗಳೇ, ಎಲ್ಲರೂ ನಾವು ಕವಿಗಳೇ, ಆದ್ರೆ ಕವಿ ಕ್ರಾಂತದರ್ಶಿಯಾಗಿರ್ಬೇಕು, ಕವಿ ಕ್ರಾಂತದರ್ಶಿಯಾಗಿರ್ಬೇಕು. ಕ್ರಾಂತದರ್ಶಿ ಅಂತಂದ್ರೆ ಈಗಾಗಲೇ ನಿರೂಪಣೆಯಲ್ಲಿ ಒಂದು ಮಾತು ಬಂತು, ರವಿ ನೋಡದ್ದನ್ನು ಕವಿ ನೋಡುವನು ಅಂತ. ಅಂದ್ರೆ ನಮಗೆಲ್ಲ ಎರಡು ಕಣ್ಣುಗಳು ಇವೆ ಅಂತಕ್ಕಂಥದ್ದು ಎಲ್ಲ ಗೊತ್ತು. ಅದೇ ತೆನಾಲಿ ರಾಮಕೃಷ್ಣ ಹೇಳಿದಂತೆ ನನಗೆ ಎರಡು ಕಣ್ಣು ಮಾತ್ರ ಇವೆ, ಆದರೆ ಮೂರನೇ ಕಣ್ಣು ಲೋಪ ಇದೆ ನನಗೆ. ಇನ್ನೂ ನನಗೆ ಮೂರನೇ ಕಣ್ಣು ಅಂತರಂಗದ ಕಣ್ಣು ಇನ್ನೂ ನನಗೆ ಸ್ಪಷ್ಟವಾಗಿಲ್ಲ ಅಂತಾನೆ. ಅಂದಮೇಲೆ ಕ್ರಾಂತದರ್ಶಿ ಅಂದ್ರೇನು? ಮಾತು ಮನಗಳಿಂದ ಅತ್ತತ್ತ ಇರುವ ವಸ್ತುವನ್ನು ನೋಡುವ ಬಗೆ ನನಗಿನ್ನೂ ಗೊತ್ತಿಲ್ಲ. ಎರಡು ಕಣ್ಣುಗಳಿಂದ ನೋಡಬಲ್ಲೆ ಈ ವಸ್ತುವನ್ನು, ಎಲ್ಲ ಪ್ರಪಂಚವನ್ನು ಅಂತ ಹೇಳ್ತಾನೆ ಅನ್ನತಕ್ಕಂಥ ಮಾತನ್ನು ನೋಡಿದರೆ ಮೂರನೇ ಕಣ್ಣು ನಮಗೆ ಬರಬೇಕು ಕವಿಗಳಿಗೆ ಅಂತ ಆತನ ಒಂದು ಉದ್ದೇಶ. ಮೂರನೇ ಕಣ್ಣು ನಮಗೆ ಬರಬೇಕು ಅಂತಾನೆ. ಅಂತಹ ಕವಿಗಳು ರಚಿಸಿರ್ತಕ್ಕಂಥದ್ದು ರಸಭರಿತವಾಗಿರ್ತದೆ, ರಸಭರಿತವಾಗಿರ್ತಾ ಇದೆ. ಅಷ್ಟೇ ಅಲ್ಲ, ರಸಿಕನಾಡಿದ ಮಾತು ನೀವೆಲ್ಲ ಹೇಳ್ತೀರಿ, ರಸಿಕನಾಡಿದ ಮಾತು ಶಶಿ ಊದಿಸಿ ಬಂದಂತೆ. ರಸಿಕನಾಡಿರ್ತಕ್ಕಂಥ ಮಾತು ಬೆಂಗ್ ಆ ಬೆಳದಿಂಗಳು ತಂತಾನೆ ಚಂದ್ರನಿಂದ ಬಂದಂತೆ ಆಗ್ತಾ ಇದೆ ಅನ್ನತಕ್ಕಂಥದ್ದು. ಅಂದಮೇಲೆ ಆಗ ಕೇಳುಗರು ತಲೆ ದೂಗ್ತಾರೆ ಆ ಸ್ಥಾನದಲ್ಲಿ. ಆ ಕವಿಗಳ ಗೋಷ್ಠಿಯಲ್ಲಿ, ಕವಿಗಳ ಮಿಲನದಲ್ಲಿ ಒಬ್ಬೊಬ್ಬರೇ ಓದಿದಂತೆಲ್ಲ ಒಬ್ಬೊಬ್ಬರೇ ಓದಿದಂತೆಲ್ಲ ಭಲೇ ಭೇಷ್ ಭೇಷ್ ಅಂತಾರಂತೆ. ಆ ರೀತಿ ಚಪ್ಪಾಳೆ ಕೂಡ ಇಲ್ಲಿ ತಟ್ಟಿದರು. ನಿಜವಾಗ್ಲೂ ಕೂಡ ಇವರೆಲ್ಲ ಕವಿಗಳೇ, ಇವರೆಲ್ಲ ಕವಿಗಳೇ ಅಂತ ನನ್ನ ಭಾವನೆ. ಆ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಅವತ್ತಿನಿಂದ ಇವತ್ತಿನವರೆಗಿದೆ, ಅವತ್ತಿನಿಂದ ಇವತ್ತಿನವರೆಗಿದೆ ಅಂತಕ್ಕಂಥದ್ದು. ಅಂದಮೇಲೆ ರಸವೇ ಕವಿತೆಯ ಜೀವಾಳ, ರಸವೇ ಕವಿತೆಯ ಜೀವಾಳ. ಕವಿತೆಗೆ ಯಾವುದು ಜೀವಾಳ ಅಂದ್ರೆ ರಸ ಅಂತಕ್ಕಂಥದ್ದು ಹೇಳ್ತಾ ಅಂತೆ. ರಸಾತ್ಮಕಂ ಕಾವ್ಯಂ, ರಸಾತ್ಮಕಂ ಕಾವ್ಯಂ ರೀತಿರಾತ್ಮಾಶ್ಚ ಕಾವ್ಯಂ. ವೈವಿಧ್ಯಮಯ ಅರ್ಥಗಳನ್ನು ಕೊಡ್ತಾ ಇದ್ದಾರೆ. ವರ್ಧಮಾನನ ಕಾವ್ಯಾದರ್ಶ ಆಗಿರ್ಬೋದು, ಮಮ್ಮಟನ ಕಾವ್ಯಾದರ್ಶ ಆಗಿರಬಹುದು, ಇವುಗಳಲ್ಲಿ ಕಾವ್ಯ ಕಾವ್ಯದ ಬಗ್ಗೆ ಹೇಳ್ತೇನೆ. ಆದರೆ ರಸಭರಿತವಾಗಿದ್ರೆ ಎಲ್ಲವೂ ಚೆನ್ನಾಗಿರ್ತಾ ಇದೆ, ಎಲ್ಲವೂ ಚೆನ್ನಾಗಿರ್ತಾ ಇದೆ. ನಲ್ಲ ನಲ್ಲೆಯ ನಲ್ಲ. ಇನ್ನ ಹದಿನೈದು ನಿಮಿಷ. ನಿಜವಾಗ್ಲೂ ಕೂಡ ಕವಿಗೋಷ್ಠಿಯಲ್ಲಿ ಇಷ್ಟು ಸೇರ್ತಾರಂತ ನಾನು ಅನ್ಸ್ಕೊಂಡಿದ್ದಿಲ್ಲ. ಎಲ್ಲರೂ ಕೂಡ ಎಲ್ಲರೂ ಕೂಡ ರಸಾಸ್ವಾದನೆ ಮಾಡ್ತಕ್ಕಂತಹ ಮಾಡ್ತಕ್ಕಂತಹ ಕವಿಗಳೇ ಇದ್ದೀರಿ ನೀ ಅಂತಕ್ಕಂಥದ್ದನ್ನ ಹೇಳ್ತೀನಿ. ನಲ್ಲ ನಲ್ಲೆಯ ನೊಲ್ಲ, ನಲ್ಲ ನಲ್ಲೆಯ ನೊಲ್ಲ, ಹಾಲಲ್ಲ ಮೊಸರಲ್ಲ ಏಕಲ್ಲ.
ಫಿಲಪ್ ಮಾಡ್ತೀರಿ ನೀವು, ತುಂಬಿಸ್ತೀರಿ. ಏಕಲ್ಲ, ಎದಕ್ಕಾಗಿ ವಲ್ಲ ಅಂತ ಹೇಳ್ತಾ ಹೇಳ್ತಾ ಇದ್ದಾನೆ? ಎದಕ್ಕಾಗಿ ಹೇಳ್ತಾ ಇದ್ದಾನೆ? ತುಂಬಿಸ್ಬಲ್ರಿ ನೀವೆಲ್ಲ ಶರಣಪ್ಪ. ಏಕಲ್ಲ, ಇಲ್ಲದಕ್ಕೆ ವಲ್ಲ ಅಷ್ಟೇ. ಒಲ್ಲೆ ಒಲ್ಲೆ ಅಂತಂದ್ರೆ ಬೇಕಾಗಿರ್ತಕ್ಕಂಥದ್ದು ಸಿಕ್ಕರೆ ಪರವಾಗಿಲ್ಲ, ಹುಳಿ ಅನ್ನುವ ಆ ಒಂದು ನರಿಯಂತೆ ನಿಲುಕರ ಅಂತ ಆ ಒಂದು ಹಣ್ಣನ್ನು ನನಗೆ ನಿಲುಕದಿದ್ದರೆ ಏ ಅದು ಹುಳಿ ಐತೆ ಅಂತಂತೆ. ಅದಕ್ಕಂತೆ ಎದಕ್ಕಾಗಿಲ್ಲ ಅಂತಂದ್ರೆ ನಲ್ಲ ನಲ್ಲೆಯ ನಲ್ಲೆ ಎದಕ್ಕಲ್ಲ ಎದಕ್ಕೆ ವಲ್ಲ ಅಂತ. ಇದು ರಸಾತ್ಮಕ ಅಲ್ಲ, ಎಷ್ಟು ಪರಿಣಾಮಕಾರಿಯಾಗಿ ಬರ್ತಾ ಇದೆ ನೋಡು. ಆ ಕೇವಲ ಮೂರು ತ್ರಿಪದಿಯಲ್ಲಿ ಸರ್ವಜ್ಞ. ಹಾಗೆಯೇ ನಾನು ಬಡವಿ, ನಾನು ಬಡವಿ ಆತ ಬಡವ, ನಾನು ಬಡವಿ ಆತ ಬಡವ, ಬಳಸಿಕೊಂಡರು ನಾವು ಅದಕ್ಕೂ ಇದಕ್ಕೂ ಎದಕ್ಕೂ. ಯಾರ್ದು? ಬೇಂದ್ರೆಯವರು. ಬೇಂದ್ರೆಯವರು ತಮ್ಮ ಕಾವ್ಯದ ಪ್ರತಿ ಪದ್ಯ ಲೌಕಿಕ ಅರ್ಥವನ್ನು ಮತ್ತು ಆಧ್ಯಾತ್ಮಿಕೆಯನ್ನು ಆಧ್ಯಾತ್ಮಿಕ ಅರ್ಥವನ್ನು ಅನ್ವಯಿಸಿಕೊಂಡು ಬರೆದಿರ್ತಕ್ಕಂಥ ಒಬ್ಬ ಕವಿ ಇರುವುದಾದ್ರೆ ಆತ ದಾರಾ ಬೇಂದ್ರೆ ಅಂತಕ್ಕಂಥದ್ದಿಲ್ಲಿ ಎಂಥ ಘೋಷವಾಗಿ ಹೇಳಬಹುದಂತೆ. ಅಷ್ಟೇ ಅಲ್ಲ, ಕೆಲವು ಕವಿತೆಗಳು ಗುನುಗುನನ್ಬೇಕು, ಯಾವಾಗ್ಲೂ ಗುನುಗುನನ್ಬೇಕು, ಗುನುಗುನನ್ಬೇಕು ಅಂತಹ ಕವಿಗಳೇ ಕವಿತೆಗಳಿವೆ. ಯಾವುವು? ದೋಣಿ ಸಾಗಲಿ ಮುಂದೆ ಹೋಗಲಿ, ಬೀಳು ತೇಳುವ ಬೀಳು ತೇಳುವ, ಫಿಲಪ್ ಸಾಕು. ಹೀಗೆ ಕುವೆಂಪುರವರು ಕುವೆಂಪುರವರು ಕೂಡ ಈ ಮಾತು ಕೂಡ ದೋಣಿ ಅಂತಕ್ಕಂಥದ್ದು ಈ ಲೋಕ ನಾವು ಹೋಗ್ತಾ ಇದ್ದೀವಿ, ಅವರು ಕೂಡ ಈ ಆಧ್ಯಾತ್ಮಿಕತೆಯನ್ನು ಮತ್ತು ಈ ಪ್ರಪಂಚವನ್ನು ಕುರಿತಾಗಿರ್ತಕ್ಕಂಥದ್ದು. ಕರುಳ ಸಾಹಿತ್ಯ ನುಡಿದರೆ ಮುತ್ತಿನ ಹಾರದಂತಿರಬೇಕು. ಕರುಳ ಸಾಹಿತ್ಯ ಬೆರಳಿಗೆ ಬಂದಾಗ ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ, ನುಡಿದರೆ ಸ್ಫಟಿಕದ ಶಲಾಕಿ ಅಂತಿರಬೇಕು. ಅಷ್ಟೇ ಅಲ್ಲ, ಕುಲ ಕುಲವೇ ಕುಲವೆಂದು ಒಡೆದಾಡುತ್ತೀರಿ, ಕುಲ ಕುಲ ಕುಲವೆಂದು ಒಡೆದಾಡುತ್ತೀರಿ, ಆದರೆ ನಮ್ಮ ಕುಲ ಯಾವುದು, ನಿಮ್ಮ ಕುಲ ಏನಾದರೂ ನೆಲೆಯ ಬಲ್ಲಿರ ಅಂತೇಳಿ ಪುರಂದರದಾಸರು ಸಮಾನತೆಯ ಒಂದು ಸೂತ್ರ ಹಿಡಿದು ಬರೆದಿರ್ತಕ್ಕಂಥದ್ದು.
ಸೂತ್ರ ಹಿಡಿದು ಬರೆದಿರ್ತಕ್ಕಂಥದ್ದು. ಹೀಗೆ ಸಾಕಷ್ಟು ಇಲ್ಲಿ ಕವಿ ಕೋಗಿಲೆಗಳು ಪೂರ್ವ ಕಾಲದಿಂದ ಇವತ್ತಿನ ಕಾಲದವರೆಗಿರ್ತಕ್ಕಂಥವುಗಳನ್ನು ನಾವು ನೋಡಿದರೆ ಅವರೆಲ್ಲರಿಗೂ ಕೂಡ ಕೋಟಿ ಕೋಟಿ ನಮನಗಳನ್ನು ಸಮರ್ಪಣೆ ಮಾಡಿ ಕವಿ ಮನಸ್ಸುಗಳು ಕವಿ ಮನಸ್ಸುಗಳೇನಿದಾರಲ್ಲ, ಕವನ ಬರೆಯುವುದೆಂದರೆ ಸಹಜ ಹೆರಿಗೆಯಂತಿರಬೇಕಂತ ನಾವು ಮಾತು. ಕವನ ಬರೆಯುವುದೆಂದರೆ ಸಹಜ ಹೆರಿಗೆಯಂತಿರಬೇಕು ಹೊರತು ಸಿಜರೇನಿಯನ್ ಡೆಲಿವರಿ ಅಂತಿರಬಾರದು ಅಂತಾನೆ. ಸಿಜರೇನಿಯನ್ ಡೆಲಿವರಿ ಅಂತಿರಬಾರದು ಅಂತಂದಾಗ ಪದಪುಂಜ, ಪದಗಳ ಪುಂಜ ಪುಂಖಾನುಪುಂಖವಾಗಿ ಬರೆಯುವಾಗ ಪದಪುಂಚವನ್ನು ಹುಡುಕಬಾರ್ದಂತೆ. ನಾವು ಪದಗಳನ್ನು ಹುಡುಕಬಾರ್ದು, ಆ ಪದಗಳೇ ನಮ್ಮನ್ನು ಹುಡುಕಿಕೊಂಡು ಬರಬೇಕು ಅಂತಾನೆ. ಆ ರೀತಿಯಾಗಿ ಜಲಪಾತದಿಂದ ನಮಗೆ ಆ ಕವಿಯ ಅರ್ಥೈಸುವ ಮೊದಲಿನ ಪದಗಳು ಬೇಕಾದರೆ ತಾನೇ ಬರಬೇಕು, ಪುಂಖಾನುಪುಂಖವಾಗಿ ಹೋಗ್ತಾ ಇರಬೇಕು, ಲೀಲಾಜಾಲವಾಗಿ ಆ ಪದಗಳು ಬರಬೇಕು. ತನ್ನ ಅಂತರಂಗದೊಳಗೆ ನಾ ಮುಂದು ನೀ ಮುಂದು ಎಂದು ಬಂದಿರಬೇಕು ಅಂತಾನೆ ಆ ಪದಗಳು. ಹೀಗೆ ಕವಿ ವರಷಡಕ್ಷರ ಕವಿ ಹೇಳ್ತಾನೆ, ಶಬ್ದ ದರಿದ್ರಂಗೆ ಶಬ್ದ ದರಿದ್ರಂಗೆ ಕವಿತ್ವ ಮಕ್ಕುಮೆ, ಶಬ್ದ ದರಿದ್ರಂಗೆ ಕವಿತ್ವ ಮಕ್ಕುಮೆ. ಶಬ್ದಗಳ ದಾರಿದ್ರ್ಯ ಇದ್ದಾಗ ಕವಿತ್ವ ಮೂಡೋದಿಲ್ಲ, ಕವಿತ್ವ ಮೂಡೋದಿಲ್ಲ. ಅಂದಮೇಲೆ ಶಬ್ದ ದಾರಿದ್ರ ಇರಬಾರದು ಅಂತಾನೆ. ಎಷ್ಟು ಬೇರೆ ಬೇರೆ ರೀತಿಯಿಂದ ತಾನೇ ತಾನಾಗಿ ತಾನೇ ತಾನಾಗಿ ಬರ್ತಾ ಇರಬೇಕು ಅಂತಕ್ಕಂಥ ಮಾತನ್ನು ನಾ ಇಲ್ಲಿ ಹೇಳಿ, ನಾ ಮೊದಲು ಮಾಡಿಕೊಂಡು ನನ್ನ ಮೊದಲುಗೊಂಡು ಕವಿಯಾಗ ಬಯಸುವವರು ನಾವು ಪ್ರಥಮವಾಗಿ ಸಾಕಷ್ಟು ಅಧ್ಯಯನ ಮಾಡಬೇಕು, ಸಾಕಷ್ಟು ಅಧ್ಯಯನ ಮಾಡಬೇಕು. ಕುರತೆ ನಾನುಷೆ ಅಂತಕ್ಕಂಥ ಮಾತನ್ನು ನಾವು ನೋಡಿದ್ರೆ ಕಾವ್ಯ ಅಂತಂದ್ರೆ, ನಾವು ಕೃಷಿ ಮಾಡದೆ ಯಾವುವೂ ದೊರಕದು, ಕೃಷಿ ಮಾಡದಿದ್ರೆ ಯಾವುದೂ ದೊರಕೋದಿಲ್ಲ ಅಂದಮೇಲೆ ಪ್ರತಿಯೊಬ್ಬರು ಕಾವ್ಯಗಳನ್ನು ಮಾತ್ರ ಅಲ್ಲ, ಹಿಂದಿನ ಪರಂಪರೆಯ ಕಾವ್ಯಗಳನ್ನು ಕೂಡ ಓದ್ತಕ್ಕಂಥದ್ದು ನಮ್ಮ ಧರ್ಮ ಆಗಬೇಕು ಹೊರತು ಕೇವಲ ಈ ನವೀನ ಕವಿತೆಗಳು ಒಳ್ಳೆಯವೆ, ನಾನು ಇಲ್ಲ ಅಂತ ಹೇಳೋದಿಲ್ಲ, ಅಲ್ಲಿಂದ ಬರಬೇಕು ನಾವು ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಆ ಪೂರ್ವ ಕವಿಗಳ ಪರಿಚಯ, ಪೂರ್ವ ಕವಿಗಳ ಕಾವ್ಯವು ನಮಗೆ ಸ್ವಲ್ಪ ಆ ಒಂದು ಸಂಬಂಧ ಇರಬೇಕು ಅಂತಕ್ಕಂಥ ಮಾತನ್ನು ಹೇಳಿ. ಎರಡನೆಯದಾಗಿ ಕಾವ್ಯಜ್ಞರ ಸಂಘ. ಕಾವ್ಯಜ್ಞರ ಸಂಘ ಅಂದರೆ ನಿಜವಾಗ್ಲೂ ಕೂಡ ಎಲ್ಲರೂ ಕವಿಗಳು Dharwad ದಿಂದ ಬಂದಿದ್ದಾರೆ, ಗೋವಾದಿಂದ ಬಂದಿದ್ದಾರೆ, ದೊಡ್ಡ ದೊಡ್ಡ ನಮ್ಮ ಅನೇಕ ಬೆಳಗಿನ ಹೊತ್ತು ಬೆಳಗಿನ ಹೊತ್ತು ಉತ್ತಮವಾಗಿ ತಮ್ಮ ಮಾತುಗಳನ್ನು ಹೇಳಿರ್ತಕ್ಕಂತಹ ಪಾಟೀಲ್ರಿದ್ದಾರೆ, ಎದುರಿಗೆ ಪಾಟೀಲ್ರಿದ್ದಾರೆ, ಎಂಬತ್ನಾಲ್ಕು ವರ್ಷ ಅಂಥವ್ರು ನಿಜವಾಗ್ಲೂ ಕೂಡ ನಾವೆಲ್ಲ ನಮಗೆಲ್ಲ ಸ್ಫೂರ್ತಿ. ವಯಸ್ಸಾಗಿರ್ತಕ್ಕಂಥವ್ರಲ್ಲಿ ಬಂದಿರತಕ್ಕಂಥದ್ದು ನಮಗೆಲ್ಲ ಸ್ಫೂರ್ತಿ. ಆ ಅನುಭವಿಗಳು ಅನುಭವಿಗಳು ನಮಗೆಲ್ಲ ಸ್ಫೂರ್ತಿಯಾಗಲಿ ಅಂತಕ್ಕಂಥ ಮಾತನ್ನು ನಿಜವಾಗ್ಲೂ ಕೂಡ ಈ ಕವಿಗಳಲ್ಲಿ ಲೋಕಜ್ಞಾನ, ಲೌಕಿಕ ಜ್ಞಾನ ಅನ್ನತಕ್ಕಂಥದ್ದು ಹೆಚ್ಚಿಸಿಕೊಂಡು ಒಂದು ಮಾತ್ರ ಬರಬಾರ್ದು ಅಂತಾನೆ, ಒಂದು ಮಾತ್ರ ಬರಬಾರ್ದು, ಅಹಂಕಾರ. ಅಹಂಕಾರ ಬಿಟ್ಟು ಉಳಿದಿರ್ತಕ್ಕಂಥವು ಕಾವ್ಯಗಳನ್ನು ಕಾವ್ಯಗಳನ್ನು ಅಧ್ಯಯನ ಮಾಡತಕ್ಕಂಥದ್ದು, ಹಾಗೆಯೇ ಕಾವ್ಯಜ್ಞರ ಸಂಘವನ್ನು ಕೂಡಿಕೊಂಡಿರ್ತಕ್ಕಂಥದ್ದು, ಲೋಕಲೌಕಿಕ ವಿಚಾರಗಳನ್ನು ಆತ ಯಾವಾಗಲೂ ಒಳಗೆ ಸ್ವೀಕರಿಸ್ತಕ್ಕಂಥದ್ದು. ಇಷ್ಟೆಲ್ಲ ಮಾಡಿದರೆ ಒಬ್ಬ ಕವಿ ಯಶಸ್ವಿ ಆಗ್ತಾ ಇದ್ದಾನೆ. ಅಷ್ಟೇ ಅಲ್ಲ, ಐದನೇದು ಪ್ರತಿಭೆ. ಐದನೇದು ಪ್ರತಿಭೆ. ಪ್ರತಿಭೆ ಯಾರು ಹೇಳಿದ್ದಲ್ಲ, ಅದು ಪ್ರತಿಭೆ ಹೇಳೋದಲ್ಲ, ಜೀನ್ಸ್ ಅಂತಾರೆ, ಜೀನ್ಸ್ ಅಂತಾರೆ, ಜೀನಿಯಸ್ ಅಂತಾರೆ. ಜೀನಿಯಸ್ನಿಂದ ಜೀನ್ಸ್, ಹುಟ್ಟು ಬಳವಳಿ ಅಂತ ಕನ್ನಡದಾಗ ಹೇಳಿಬಿಟ್ರೆ ಸಾಕು. ಹುಟ್ಟು ಬಳವಳಿ ಬಂದ್ರೆ ಅದು ನಿಜವಾಗ್ಲೂ ಪ್ರತಿಭೆ. ಎಲ್ಲರಿಗೂ ದೊರಕದಿದ್ದರೆ ಕೂಡ ಅದನ್ನು ಲಭಿಸಿಕೊಳ್ಳಬೇಕಂತಕ್ಕಂಥ ಬೇರೆ ಪ್ರಯತ್ನ ಮಾಡಿದರೆ ತಾನೇ ಕವಿ ಆಗ್ತಾನೆ ಅಂತಕ್ಕಂಥದ್ದನ್ನು ನಾನು ಹೇಳಿ, ಇಲ್ಲಿ ಅಂಶಗಳು ಸಾಕಷ್ಟು ನಿಜವಾಗ್ಲೂ ಕವಿಗಳು ಕವಿಗಳು ಬರೆದಿರ್ತಕ್ಕಂಥದ್ದು ನೋಡ್ಬಿಟ್ರೆ ಇವರೆಲ್ಲ ಅನ್ ಅಕನಾರಾಜ್ ಲೆಜಿಸ್ಲೇಟರ್ಸ್ ಅಂತಾರೆ. ಶೆಲ್ಲಿ ಶೆಲ್ಲಿ ಕವಿಗಳು ಯಾರು ಅಂತಂದ್ರೆ ಅನ್ ಅಕನಾಲಜ್ ಲೆಜಿಸ್ಲೇಟರ್ಸ್ ಅಂತಾನೆ. ಅನಭಿಷಿಕ್ತ ಅನಭಿಷಿಕ್ತ ಅವರು ಯಾರು? ಶಾಸಕರು ಶಾಸಕರು ಅಂತ ಒಂದು ಕೆಲಸ ನಮ್ಮ ಕವಿಗಳಿಂದ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ, ಈ ಕವಿ ಮೇಳ ನಮ್ಮ ಗಡಿನಾಡದ ಹೊರರಾಜ್ಯದ ಕರ್ನಾಟಕದ ಹಿರಿ ಕಿರಿ ಕವಿಗಳು ಕೂಡ ಸಮ್ಮೇಳನ ಆಗಿರ್ತಕ್ಕಂಥದ್ದು. ಅಂಥವರೆಲ್ಲ ನಿಜವಾಗ್ಲೂ ಇಷ್ಟೆಲ್ಲ ಹದಿನೆಂಟು ಕವಿಗಳು ಇದರಲ್ಲಿ ಬಂದಿರತಕ್ಕಂಥದ್ದು. ಅವರೆಲ್ಲರ ಬಗ್ಗೆ ನಾ ಹೇಳಿದ್ರೆ ಮತ್ತೆ ಇಲ್ಲಿ ಆ, ಶಂಕರ್ ಸಾರ್ ಇದ್ದಾರೆ, ಶಂಕರ್ ಸಾರ್ ಇದ್ದಾರೆ. ಮುಂದಿನ ಒಂದು ಗೋಷ್ಠಿಗೆ ಸಮೀಪ ಅಂತಕ್ಕಂಥದ್ದು ಹೇಳಿ, ಅನೇಕರು ಕೂಡ ತಮ್ಮ ಕವನದಲ್ಲಿ ದೇಶಭಕ್ತಿಯನ್ನು ದೇಶಭಕ್ತಿಯ ಬಗ್ಗೆ ಬರ್ತಾರೆ, ಕನ್ನಡ ನಾಡಿನ ಭಕ್ತಿಯ ಬಗ್ಗೆ ಬರ್ತಾರೆ, ಗಡಿನಾಡಿನ ಭಕ್ತಿಯ ಬಗ್ಗೆ ಬರ್ತಾರೆ. ದೇಶಭಕ್ತಿಯ ಜೊತೆಗೆ ದೇಶಭಕ್ತರನ್ನು ಕೂಡ ಅಲ್ಲಿ ಖಂಡನೆ ಮಾಡಿರ್ತಕ್ಕಂಥವ್ರು ಇದ್ದಾರೆ. ಪ್ರಕೃತಿ ಸೌಂದರ್ಯವನ್ನು ಕೂಡ ಸವಿವರವಾಗಿ ಸಾಧ್ಯಂತವಾಗಿ ಉತ್ತಮವಾಗಿ ಬರೆದಿರ್ತಕ್ಕಂಥವ್ರಿದ್ದಾರೆ. ಸಾಮಾಜಿಕ ಅವ್ಯವಸ್ಥೆಯನ್ನು ಕೂಡ ಸಾಮಾಜಿಕ ಅವ್ಯವಸ್ಥೆಯನ್ನು ಕೂಡ ಖಂಡಿಸಿರ್ತಕ್ಕಂಥವ್ರು ಇಲ್ಲಿ ಈ ಕವಿತೆಗಳಲ್ಲಿ ನಾನು ಕಾಣ್ತಾ ಇದ್ದೇನೆ. ಪ್ರಕೃತಿ ಸುಂದರತೆ, ಅದನ್ನು ವಿಕಾರಗೊಳಿಸ್ತಕ್ಕಂಥ ನಾವು ವಿಕೋಪ ಮಾಡ್ತಾ ಇದ್ದೀವಿ, ಅದನ್ನು ಕೂಡ ಕೆಲವು ಕವಿತೆಗಳಲ್ಲಿ ಬರೆದಿರ್ತಕ್ಕಂಥವ್ರು. ಮತ್ತು ಬಸವಣ್ಣನವರ ವೈಚಾರಿಕತೆ, ಬಸವಣ್ಣನವರ ವೈಚಾರಿಕತೆ ಬಗ್ಗೆ, ಅಂಬೇಡ್ಕರ್ನ ನೀತಿಯ ಬಗ್ಗೆ ಇವೆಲ್ಲವುಗಳು ಸಮ್ಮಿಲನಗೊಂಡು ಕವಿಗೋಷ್ಠಿ ನಿಜವಾಗ್ಲೂ ಬಹಳ ಸುಮಾರು ಇಪ್ಪತ್ತೈದು ನಿಮಿಷಗಳ ಹದಿನೆಂಟು ಮಂದಿ ಕವಿ ಕವಿಗಳು ಮಿಂಚಿನಂತೆ ಓದಿಬಿಟ್ರು ಅಂದ್ರೆ ನಿಜವಾಗ್ಲೂ ನಮ್ಮ ಕವಿಗೋಷ್ಠಿಗೆ ಒಂದು ಕ್ರೆಡಿಟ್ ಅಂತ ಹೇಳ್ತಾ ಇದ್ದೀನಿ. ಯಾರು ಕೂಡ ಇಷ್ಟು ಬೇಗನೆ ಮುಗಿಸ್ತಕ್ಕಂಥ ಈ ಕೆಲಸ ಮಾಡ್ತಕ್ಕಂಥ ಅವಕಾಶ ಇಲ್ಲ. ಇವೆಲ್ಲಗಳಿಗೆ ಕಾರಣರಾಗಿರ್ತಕ್ಕಂಥ ಆ ಅವೆಲ್ಲರ ಕವನ ಧಾರೆಗಳು ಕೇವಲ ಶ್ರವಣಾನಂದ ಮಾತ್ರವಲ್ಲ, ಹೃದಯ ಮುಟ್ಟಿದ್ವು ಅಂತಕ್ಕಂಥ ಮಾತನ್ನು ಹೇಳಿ ಕೊನೆಗೆ ಒಬ್ಬರು ಹೇಳಿದ್ರು, ನೀವೆಲ್ಲ ಕವನಗೋಷ್ಠಿ ಅಧ್ಯಕ್ಷರಾದ್ರೆ, ಮಂತ್ರಾಲಯಕ್ಕೆ ಹೋಗಿದ್ದೆ ನಾನು, ಕವನಗೋಷ್ಠಿ ಅಧ್ಯಕ್ಷರು ಹೇಳಿದ್ರೆ ಮಾತಾಡಿ ಕುಂದ್ಕೊಂಡ್ಬಿಟ್ಟು ಒಬ್ರಂದ್ರೆ ಎದ್ರು ಎದ್ದು ನೀವು ಕವಿಗೋಷ್ಠಿ ಅಧ್ಯಕ್ಷರಾಗಿ ಒಂದು ಪದ್ಯ ಸಣ್ಣದು ಯಾಕ ಬರೀಲಿಲ್ಲ ಓದ್ಲಿಲ್ಲ ಅಂತಂದ್ರು. ನಾನು ಮರ್ತೋಗಿದ್ದೆ ಮರ್ತೋಗಿದ್ದೆ ಅದಕ್ಕಾಗಿ ನಾನು ಹಿಡ್ಕೊಂಡು ಬಂದೀನಿ. ಸಣ್ಣ ಕಿರು, ನೀರ ಮೇಲೆ ದೋಣಿ ಸಾಗಿದರೆ, ನೀರ ಮೇಲೆ ದೋಣಿ ಸಾಗಿದರೆ ಸಂತೋಷ, ದೋಣಿಯ ಮೇಲೆ ನೀರು ಹರಿದೆ, ದೋಣಿಯ ಮೇಲೆ ನೀರು ಹರಿದರೆ ಕೈಲಾಸ, ಕೈಲಾಸ ಬಯಸಿದರೆ ಕೈಲಾಸ, ಬಯಸಿದರೆ ಕೈಲಾಸ, ಅನುಭವಿಸಿ ಸಂತೋಷ. ಅಂದ್ರೇನು? ಈ ಜೀವನ ಯಾನದಲ್ಲಿ ಮೇಲೆ ಅದರಲ್ಲಿ ಕುಂತ್ಕೊಂಡು ಹೋಗ ಹೋಗ್ತಾ ಇರು ಹೋಗ್ತಾ ಇರು ಹೋಗ್ತಾ ಇರು ಹೊರತು ನೀನು ಅದರ ಮೇಲೆ ಆ ಒಂದು ನೀರನ್ನು ತಂದುಕೋಬೇಡ ಅಂತಕ್ಕಂಥ ಮಾತು. ಪುಟ್ಟತ್ರಯರು, ಇನ್ನೊಂದು ನಾಲ್ಕು ಸಾಲು. ಪುಟ್ಟತ್ರಯರು ಅರ್ಥ ಆಗಿರ್ಬೇಕು, ನಾನು ಅರ್ಥ ವಿವರಣೆ ಇಲ್ಲಿ ಬಂದಿಲ್ಲ. ಪುಟ್ಟತ್ರಯರು, ಪುಟ್ಟರೇ ಅವರು ಕೆ ವಿ ಪುಟ್ಟಪ್ಪನವರು, ಪಾಟೀಲ್ ಪುಟ್ಟಪ್ಪನವರು, ಪುಟ್ಟರಾಜರು. ಅದನ್ನು ನಾನು ಪುಟ್ಟತ್ರಯರಂತ ಹೇಳಿ. ಪುಟ್ಟತ್ರಯರು ಪುಟ್ಟರೇ ಅವರು ಅಂದ್ರೇನು? ಸಣ್ಣವರೇ. ಪಟ್ಟರವರ ಕಡಲಿನಷ್ಟು ಕಷ್ಟ, ಪಟ್ಟರವರ ಕಡಲಿನಷ್ಟು ಕಷ್ಟ ಕನ್ನಡ ನಾಡು ನುಡಿ ಸಂಗೀತಕ್ಕಾಗಿ, ಕನ್ನಡ ನಾಡು ನುಡಿ ಸಂಗೀತಕ್ಕಾಗಿ ಜೀವನದ ಪಯಣದಲ್ಲಿ, ಜೀವನದ ಪಯಣದಲ್ಲಿ ಸಿರಿಗನ್ನಡ ಮುಗಿಯಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಆ ಆಂಧ್ರ ಮಾತಿಗೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನೆರಡು ಮಾತ್ರವನ್ನು ಮುಗಿಸ್ತಾ ಇದ್ದೇನೆ.